ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನಿವತ್ತು ಸೋಮವಾರ ವ್ಲಾಗು. ಬೆಳಗ್ಗೆ ಅಂದರೆ 10:30 11 ಗಂಟೆ ಆಯಿತು. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಎಲ್ಲ ಕ್ಲೀನ್ ಮಾಡಿ ಇವತ್ತು ಬೇಗನೆ ಪೂಜೆ ಆಯಿತು. ಇಷ್ಟು ದಿನ ಮಧ್ಯಾಹ್ನ ಆಗ್ತಾಯಿತ್ತು. ಒಂದೊಂದು ದಿನ ಬೇಗ ಆಗುತ್ತೆ, ಒಂದೊಂದು ದಿನ ಲೇಟ್ ಆಗುತ್ತೆ. ಎಷ್ಟು ಕೆಲಸ ಇರುತ್ತೆ. ಮಕ್ಕಳು ಹೋದ್ಮೇಲೆನೂ ಒಬ್ಬೊಬ್ರಿಗೆ ಒಂದೊಂದು ತಿಂಡಿ ಮಾಡಬೇಕು, ಬಾಕ್ಸ್ಗೆ ಹಾಕಬೇಕು, ಇಬ್ಬರು ಮಕ್ಕಳಿಗೂ ಜಡೆ ಕಟ್ಟಬೇಕು. ನಮ್ಮ ಮಕ್ಕಳಿಗಂತೂ ಉದ್ದ ಕೂದಲಿರೋದಕ್ಕೆ ಇಬ್ಬರು ಮಕ್ಕಳಿಗೂ ಜಡೆ ಕಟ್ಟಬೇಕು, ತುಂಬಾ ಲೇಟ್ ಆಗುತ್ತೆ. ಆದ್ರೂ ಇವತ್ತು ಬೇಗನೆ ಕೆಲಸ ಆಯಿತು. ಇಷ್ಟೊತ್ತಿಗೆಲ್ಲ ಪೂಜೆ ಮುಗಿಸ್ದೆ. ಯಾಕಂದರೆ ಶನಿವಾರ ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ಉಜ್ಜಿಕೊಂಡಿದ್ದೆ, ಅದಕ್ಕೆ ಬೇಗನೆ ಆಯಿತು. ಓಕೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ. ಓಕೆ ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಆಯಿತು ನೋಡಿ, ಪೂಜೆ ಎಲ್ಲ ಆಯಿತು. ಶನಿವಾರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ಉಜ್ಜಿಕೊಂಡಿದ್ದೆ. ಇವಾಗ ಬೆಳಗ್ಗೆ ತಿಂಡಿಗೆ ವಾಂಗಿಬಾತು ಮತ್ತು ಚಿತ್ರಾನ್ನ ಮಾಡಿದ್ದೆ. ವಾಂಗಿಬಾತು ಚಿಕ್ಕವಳು ತಿನ್ನಲ್ಲ, ಅದಕ್ಕೆ ನಂಗೆ ಚಿತ್ರಾನ್ನ ಬೇಕು ಅಂದ್ಲು. ಚಿತ್ರಾನ್ನ ಮಾಡೋದು ತುಂಬಾ ಈಸಿ. ಕಡಲೆ ಬೀಜ, ಹಸಿಮೆಣ್ಸಿನ್ಕಾಯಿ, ಕಾಳುಗಳೆಲ್ಲ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡೆ. ಹಸಿಮೆಣ್ಸಿನ್ಕಾಯಿ ಒಂದು ಕಟ್ ಮಾಡ್ಕೊಬೇಕಷ್ಟೇ. ಅದಕ್ಕೋಸ್ಕರ ಅವಳು ಚಿತ್ರಾನ್ನ ಕೇಳಿದ್ಲು, ಇಲ್ಲಾಂದರೆ ಬಾಕ್ಸ್ ವಾಪಸ್ ಎತ್ಕೊಬರ್ತಾಳೆ, ಅದಕ್ಕೋಸ್ಕರ ಚಿತ್ರಾನ್ನ ಮಾಡಿದೆ. ಓಕೆ ಫ್ರೆಂಡ್ಸ್, ಇವತ್ತೆಲ್ಲ ಏನೆಲ್ಲ ನಡೀತೆ ನಿಮ್ಮದೇ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಯಾರೆಲ್ಲ ವೀಡಿಯೋ ನೋಡ್ತೀರಾ ಫುಲ್ಲು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ ನಾಷ್ಟ ತಿನ್ನಬೇಕು. 11 ಗಂಟೆ ಆಗೈತೆ. ತಿಂದ್ಬಿಟ್ಟು ಇದು ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್, ಜೋಳ ನೋಡಿ ಎಷ್ಟೊಂದು ಕಿತ್ಕೊಬಂದಿದ್ದಾರೆ, ತೋರಿಸ್ತೀನಿ. ಇವು ಬಿಡಿಸಿಲ್ಲ, ಇವು ಫ್ರಿಜ್ಜಲ್ಲಿ ಇಕ್ತೀನಿ. ಇವು ಬೇಯಿಸೋಣ ಅಂತ ಬಿಡಿಸ್ದೆ, ಇವೆಲ್ಲ ಬಲ್ತೋಗಿದ್ದಾವೆ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇವೆಲ್ಲ ಬಿಡಿಸಿ ಹುರಿತೀನಿ. ಪಾಪ್ಕಾರ್ನ್ ಬಂದರೆ ಬರಲಿ, ಇಲ್ಲಾಂದರೆ ಒಣಗಿಸ್ಬೇಕು.
ಈ ಚಳಿಗೆ ಜೋಳ ಬೇಯಿಸ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಜಾಸ್ತಿ ಇದ್ದಾವೆ ನೋಡಿ, ಎಷ್ಟೊಂದಿದ್ದಾವೆ ನೋಡಿ ಫ್ರೆಂಡ್ಸ್. ಇಷ್ಟೊಂದು ಜೋಳ ತಂದಿದ್ದಾರೆ, ಎಲ್ಲೋ ಕಿತ್ಕೊಬಂದಿರೋದು ಗೊತ್ತಿರೋರದ್ರಲ್ಲಿ. ಇನ್ನು ಬ್ಯಾಗಲ್ಲಿ ಬೇರೆ ಇದೆ, ಇನ್ನು ಬ್ಯಾಗಲ್ಲೂ ಇದೆ ಜೋಳ. ಇದು ಇಷ್ಟು ಬಿಡಿಸ್ಕೊಂಡಿದ್ದೀನಿ, ಅವ್ರಿಗೆ ಯಾರಿಗನ್ನ ಕೊಡಲಿ ಇಲ್ಲ ನಮ್ಮ ಅತ್ತೆಯವ್ರಿಗೆ ಕೊಡಲಿ ಅಂತ ಇಷ್ಟು ಬಿಡಿಸಿಕ್ಕಿದ್ದೀನಿ. ಇದು ಎಳೆದು ಮಾತ್ರ ಚೆನ್ನಾಗೈತೆ, ಇದು ಬೇಯಿಸ್ಕೊಂಡು ತಿನ್ಬೋದು. ಒಂದು ಮೂರು. ಮತ್ತು ಇವೆಲ್ಲ ಬಲ್ತೋಗಿದ್ದಾವೆ, ಬಿಡಿಸ್ಬಿಟ್ಟು ಪಾಪ್ಕಾರ್ನ್ ಮಾಡೋಣ ಅಂತ, ಇಲ್ಲ ಏನನ್ನ ಮಾಡ್ಬೋದೇನೋ ಟ್ರೈ ಮಾಡ್ತೀನಿ. ಇವಾಗ ಇದರಲ್ಲೆಲ್ಲ ಏನೇನು ಮಾಡ್ಬೋದು ಬಲ್ತೋಗಿರೋ ಜೋಳದಲ್ಲೆಲ್ಲ ವೀಡಿಯೋದಲ್ಲಿ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತೀನಿ, ಏನೇನು ಐಡಿಯಾ ಸಿಕ್ಕಿದ್ರೆ ಮಾಡ್ತೀನಿ. ಇದು ಬಲ್ತೋಗಿರೋದು ಇನ್ನೇನು ಮಾಡೋಕ್ಕೂ ಆಗಲ್ಲ, ಮುಕ್ಕಾಲು ಭಾಗ ಬಲ್ತಿದೆ. ಬಿಸಿಲು ಬೇರೆ ಇಲ್ಲ, ಬಿಸಿಲಿಗೆ ಒಣಗ್ಸೋಣ ಅಂದರೆ ಬಿಸಿಲಿದ್ದಿದ್ರೆ ಚೆನ್ನಾಗಿ ಒಣಸ್ಬೋದು, ಪಾಪ್ಕಾರ್ನ್ ಮಾಡ್ಬೋದಾಗಿತ್ತು. ಓಕೆ ಫ್ರೆಂಡ್ಸ್, ಇವೆಲ್ಲ ಏನು ಮಾಡಬೇಕು ಅಂತ ಮಾಡಿಬಿಟ್ಟು ಇದು ಮಕ್ಕಳು ಬಂದಮೇಲೆ ಬೇಯಿಸ್ಕೊಡ್ತೀನಿ. ಮೂರೇ ಇರೋದು ಎಳೆಯೋದು, ಆರು ಮೂರಾಗಿದೆ. ಇದನ್ನು ಬೇಯಿಸ್ಬಿಟ್ಟು ಮಕ್ಕಳು ಬಂದಮೇಲೆ ಬೇಯಿಸ್ತೀನಿ, ಬಿಸಿ ಬಿಸಿ ತಿಂತಾರೆ. ಇವಾಗ ಚಳಿಗೆ ಬಿಸಿ ಬಿಸಿ ಇದ್ರೇ ಚೆನ್ನಾಗಿರೋದು. ಫ್ರೆಂಡ್ಸ್, ಸಾಯಂಕಾಲ 6:30 ಆಗಿದೆ. ಮಕ್ಕಳೆಲ್ಲ ಟ್ಯೂಷನ್ಗೆ ಹೋದರು, ಇವತ್ತು ಅವರೇ ಹೋದರು ಟ್ಯೂಷನ್ಗೆ. ನಾವೇ ಹೋಗ್ತೀರಿ ಕರ್ಕೊಬರೋಕ್ಕೆ ಬಾ ಅಂತ ಹೇಳ್ಬಿಟ್ಟು ಹೋದರು. ತುಂಬಾ ಚಳಿ ಇದೆ ವೆದರ್ ಮಾತ್ರ. ಈ ನಡುವೆ ಯಾವಾಗ ಬಿಸಿಲು ಬರುತ್ತೆ ಅಂತಲೇ ಗೊತ್ತಾಗಲ್ಲ, ಬಿಸಿಲೇ ಬರಲ್ಲ, ಚಳಿ ಚಳಿ ಅನಿಸುತ್ತೆ. ಸಾಯಂಕಾಲ ಮಾತ್ರ ಸ್ವಲ್ಪ ಬಿಸಿಲು ಬಂದಿತ್ತು. ಮಕ್ಕಳು ಇವತ್ತು ಹೋದರು ಟ್ಯೂಷನ್ಗೆ. ಸಾರು ಅಡುಗೆ ಎಲ್ಲ ಮಾಡಿಕ್ಬಿಟ್ಟು ಮಕ್ಕಳನ್ನ ಕರ್ಕೊಬರಕ್ಕೆ ಹೋಗಬೇಕು. ಸಾಂಬಾರಿಗೆ ಬೇಳೆಕಾಳು ಇಕ್ಕಿದ್ದೀನಿ. ಸೋರೆಕಾಯಿ ಮೊನ್ನೆ ತಂದಿದ್ದು ಕ್ಲೀನ್ ಮಾಡಿ ಇಕ್ಕಿದ್ನಲ್ಲ ಫ್ರೆಂಡ್ಸ್, ಬೇಳೆಕಾಳು ಇಕ್ಕಿದ್ದೀನಿ. ಅದು 2 ವಿಸಿಲ್ ಬಂದರೆ ನುಣ್ಣಕ್ಕಾದರೆ ಚೆನ್ನಾಗಿರುತ್ತೆ, ಅದಕ್ಕೆ ಫಸ್ಟೇ ಇಕ್ಬಿಟ್ಟಿದ್ದೀನಿ. ಸೋರೆಕಾಯಿ ಕ್ಲೀನ್ ಮಾಡಿ ಇಕ್ಕಿದ್ದೆ, ಒನ್ ಟೈಮ್ಗೆ ಆಗೋಷ್ಟು ಇಷ್ಟು ತಗೊಂಡಿದ್ದೀನಿ. ಇನ್ನೊಂದು ದಿನ ಬಸ್ಸಾರು ಮಾಡೋಣ, ಹೆಸ್ರು ಕಾಳು ಹಾಕಿ ಅಂತ ಹಂಗೆ ಇಕ್ಕಿದ್ದೀನಿ. ಇವಾಗ ಬಸ್ಸಾರು ಮಾಡೋಣ ಅಂದ್ಕೊಂಡೆ. ಇವತ್ತು ನಮ್ಮ ಯಜಮಾನ್ರು ಮನೆಯಲ್ಲೇ ಇದ್ದಾರೆ, ಅವರು ತಿನ್ನಲ್ಲ ಬಸ್ಸಾರು, ಅದಕ್ಕೆ ಬೇಳೆ ಸಾರೇ ಮಾಡಿಬಿಡ್ತೀನಿ. ಈ ಚಳಿಗೆ ಸೋರೆಕಾಯಿ ಮತ್ತು ಸ್ವಲ್ಪ ಖಾರ ಸಪ್ಪೆ ಸಪ್ಪೆ ಇರುತ್ತೆ, ಸ್ವಲ್ಪ ಖಾರ ಜಾಸ್ತಿ ಇಟ್ಬಿಟ್ಟು ಮಾಡೋಣ ಅಂತ ತಗೊಂಡಿದ್ದೀನಿ. ಬೆಳ್ಳುಳ್ಳಿ, ಈರುಳ್ಳಿ, 2 ಟೊಮಟ, 1 ಈರುಳ್ಳಿ. ಬೇಳೆಕಾಳು ಸ್ವಲ್ಪ ನುಣ್ಣಕ್ಕಾಗ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಕಟ್ ಮಾಡಿಕೊಂಡು ಇವಾಗ ಒಂದು ವಿಸಿಲ್ ಹಾಕ್ಕೊಂಡ್ರೆ ಸಾಕು, ಮುಗೀತು ಒಗ್ಗರಣೆ ಹಾಕಿದ್ರೆ. ಓಕೆ ಫ್ರೆಂಡ್ಸ್, ಇವಾಗ ಇದೆಲ್ಲ ಕಟ್ ಮಾಡಿ ಸಾಂಬಾರಿಗೆ ಇಟ್ಬಿಟ್ಟು ಮತ್ತೆ ಸಿಗ್ತೀನಿ.